ಪಡೆದ ಶಿಷ್ಯ ತುಕ್ಕಪ್ಪರಾಯನು ಏಣಿ ಈಗ ಏನು ತಿಂಗಳ ಗರ್ಭವತಿ.
ಈಗ ಕಮಿಟಿಯವ್ರು ಕೊಡೋ ಚೀಟಿ ಹಿಂದಿಂದ ಕೊಡ್ತೇವೆ ರೀ, ಅವ್ರು ಕೊಡೋ ಚೀಟಿ ಕೊಟ್ಟು ಬಿಡ್ತೀವಿ ಓದಿ. ಹಾಂ, ಅದಕ್ಕೆ ದಯವಿಟ್ಟು ಹಾಲು ಮತದೊಳಗೆ ಒಂದನೇ ಪ್ರಶ್ನೆ, ಚಂದ್ರನನ್ನು ಪಡೆಯಲು ಯಾವಗಳು ಮತ್ತು ಯಾರು ಸೇರಿದರು? ಒಂದನೇ ಪ್ರಶ್ನೆ. ಎರಡನೇದು, ಶಿವನ ಏಣಿಯಿಂದ ಆ ಶಿಶುವನ್ನು ಏನು ಬೇಕೆಂದು ಬ್ರಹ್ಮ ಮತ್ತು ನಾರಾದೇವಿಯರು ಪ್ರಮುಖ ಮುನಿಗಳು ಕೂಡಿಕೊಂಡು ಶಿವ ಅಲ್ಲಿಗೆ ಬರುವನು. ಶಿವಲೋಕದಿಂದ ಎಷ್ಟೊಂದು ಜನ ಯಾರು ಆಕಾಶ ಮಾರ್ಗದಿಂದ ಬಂದಿಳಿದವರು? ನಾಲ್ಕನೇ ಪ್ರಶ್ನೆ, ಶಿವಪೂಜೆ ನಿಂತು ಯಾವುದಕ್ಕಾಗಿ ಈ ರೀತಿ ಏನು ಭರಿತರಾಗಿದ್ದಾರೆಂದು ಹೇಳಿದಳು. ಐದನೇ ಪ್ರಶ್ನೆ, ಶಿವನು ಏನು ಪಟ್ಟು ಯಾವನಿಗೆ ಎಷ್ಟು ಪದವಿ ನೀಡಿ ತನ್ನ ಪಾದ ಸೇರುವಂತೆ ಮಾಡಿದನು?
ಕೊಡ್ರಿ.
ಅವ್ರಿಗೆ ಕೊಡ್ರಿ, ನಿಮ್ಗೆ ಕೊಡ್ತೀವಲ್ರಿ ನಾವು.
ಇನ್ನು ಬೆಳಗಿನ 5 ಗಂಟೆ ತನಕ ಎರಡೂ ಮೇಳದವರು ಸವಾಲು ಹುಡುಕಾಡಕ್ಕೆ ಟೈಮ್ ಚಾಲು. ನೀವು ಕಮಿಟಿಯವ್ರು ಒಂದು ತೀರ್ಮಾನ ತಗೋರಿ, 5:30ನೋ 5 ಎಟ್ರಿ? 5:30 ರೀ. ಟೈಮ್ ಎರಡಾಗೈತೆ ನೋಡ್ರಿ ಈಗ. ಓಕೆ ಸರ್, 5:30 ನೋಡ್ರಿ.